ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ.
ಇವತ್ತು ಬಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ ಹೇಳಿದಂಥ ಒಂದು ಹಾರರ್ ಸ್ಟೋರಿ ಹೇಳ್ತಾ ಇದ್ದೀನಿ. ಅವನಿಗೆ ಆದಂಥ ನಿಜವಾದ ಘಟನೆ ಇದು. ಅವನು ಬಂದ್ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವನ ಸ್ನೇಹಿತರು ಕೂಡ ಅವನಿಗೆ ಪರಿಚಯ ಆಗ್ತಾರೆ. ಮೊದಲಿಗೆ ಇವನು ಒಬ್ಬನೇ ರೂಮಲ್ಲಿ ಇರ್ತಾನೆ. ಹಾಗೆ ಅವನ ಸ್ನೇಹಿತರ ಪರಿಚಯ ಆದ ಕೂಡಲೇ ಇನ್ನೊಬ್ಬ ಸ್ನೇಹಿತನನ್ನು ಅವನ ರೂಮೇಟಾಗಿ ಸೇರಿಸ್ಕೋತಾನೆ. ಹಾಗೆ ದಿನಂಪ್ರತಿ ಅವರ ಕೆಲಸ ಕಾಲ ಕಾರ್ಯಗಳನ್ನು ಮಾಡ್ಕೋತಾ ಒಳ್ಳೆ ಚೆನ್ನಾಗಿರ್ತಾರೆ. ಹ್ಯಾಪಿ ಲೈಫು, ಸಂಡೇ ಆದ ಕೂಡಲೇ ಬೆಂಗಳೂರಲ್ಲಿ ಸುತ್ತಾಡೋದು, ಇದೇ ರೀತಿಯಾದ ಜೀವನವನ್ನು ನಡೆಸ್ತಾ ಇರ್ತಾರೆ. ಹಾಗೆ ಬಂದ ಸಂಬಳವನ್ನು ಅವರ ಮನೆಗೆ ಕೊಡ್ತಾ ಇರ್ತಾರೆ. ಒಂದಿನ ಬಂದ್ಬಿಟ್ಟು ಅವನ ರೂಮಿನ ಬಾಡಿಗೆಯಲ್ಲಿದ್ದ ಇದ್ದಿದ್ದಲ್ಲ ಆ ರೂಮಿನ ಓನರು ಅವರ ಬಾಡಿಗೆಯನ್ನು ಜಾಸ್ತಿ ಮಾಡ್ತಾನೆ. ಸಡನ್ಲಿ ಒಂದು ಸಾವಿರ ರೂಪಾಯಿನ ಜಾಸ್ತಿ ಮಾಡಿದ ಕೂಡಲೇ ಇವ್ರ ಇಬ್ಬರ ಸ್ನೇಹಿತರಿಗೆ, ಸುರೇಶ್ ಮತ್ತು ಅವನ ಸ್ನೇಹಿತನು ಇಬ್ಬರೇ ಇದ್ದ ಕಾರಣ ಬಾಡಿಗೆ ಜಾಸ್ತಿ ಆಗುತ್ತೆ. ಆದ ಕಾರಣದಿಂದ ಇವರು ಇನ್ನು ರೂಮಲ್ಲಿ ಇರೋದು ಬೇಡ, ಬೇರೆ ಬಾಡಿಗೆ ಮನೆಯನ್ನು ಹಿಡಿಯೋಣ ಅಂತೇಳಿ ಇಬ್ಬರು ಸಹ ಮಾತಾಡ್ತಾರೆ. ಮಾತಾಡ್ಬಿಟ್ಟು ಆ ಓನರಿಗೆ ಹೇಳ್ತಾನೆ, ಇಲ್ಲ ಸರ್, ನಮಗೆ ಬಾಡಿಗೆ ಜಾಸ್ತಿ ಆಗುತ್ತೆ, ಒಂದು ಕಡಿಮೆ ಮಾಡಿ, ಇಲ್ಲ ಅಂದರೆ ನಾವು ಈ ಮನೆ ಬಿಡ್ತೇವೆ, ಬೇರೆ ಕಡೆ ಇರ್ತೇವೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆ ಓನರು ಕೊಡೋದಾದರೆ ಇಷ್ಟೇ ಬಾಡಿಗೆ ಕೊಡಿ, ಇಲ್ಲ ಅಂದರೆ ನೀವು ರೂಮ್ ಬಿಡ್ಬೋದು ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಸರ್, ನಮಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ ಅಂತೇಳಿ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಅಂತೇಳಿ ಆ ಓನರು ಕೂಡ ಹೇಳ್ತಾನೆ. ಇವರು ಸುರೇಶ್ ಮತ್ತು ಅವನ ಸ್ನೇಹಿತನು ಒಂದು ರೂಮನ್ನು ಹುಡುಕೋದಕ್ಕೆ ಮುಂದಾಗ್ತಾರೆ. ಹಾಗೆ ಒಂದು ಎರಡು ಮೂರು ದಿನ ಹುಡುಕ್ತಾರೆ, ರೂಮ್ ಸಿಗೋದಿಲ್ಲ. ಮತ್ತೆ ಅವ್ರ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಹಾಗೆ ಕಂಪ್ನಿಯಲ್ಲಿ ಹೋಗ್ಬೇಕಾದ್ರೆ ಒಂದಿನ ಅವ್ರ ಸ್ನೇಹಿತರೊಟ್ಟಿಗೆ ಮಾತಾಡ್ತಾ ಇರ್ತಾರೆ. ಹೀಗೆ ನಾವು ರೂಮ್ ಬಿಡ್ತಾ ಇದ್ದೀವಿ, ನಮಗೊಂದು ರೂಮ್ ಎಲ್ಲಾದರೂ ಇದೆಯಾ ನೋಡಿ ಅಂತೇಳಿ ಅವ್ರ ಸ್ನೇಹಿತರಿಗೆ ಹೇಳ್ತಾರೆ. ಹೇಳಿದ ಕೂಡ ಆ ಸ್ನೇಹಿತರು ಕೂಡ ಹಾ ಸರಿ ನೋಡ್ತೀವಿ ಅಂತೇಳಿ ಹಾಗೆ ಒಬ್ಬ ಸ್ನೇಹಿತ ಬಂದು ಹೇಳ್ತಾನೆ, ಸುರೇಶ್, ನಮ್ಮ ರೂಮಿನ ಹತ್ರ ದೂರದಲ್ಲಿ ಒಂದು ಮನೆ ಖಾಲಿ ಇದೆ, ಆದ್ರೆ ಅದು ತುಂಬಾ ದಿನಗಳಿಂದ ಖಾಲಿ ಇದೆ, ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಈ ಸುರೇಶನವನು ಹೇಳ್ತಾನೆ, ಸರಿ ಕೇಳಿ ನೋಡು, ಅದು ಏನಾದ್ರೂ ಬಾಡಿಗೆ ಕೊಡೋದಿದ್ರೆ ನಾನು ಬರ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಆ ಸ್ನೇಹಿತನಾದವನು ಆ ರೂಮಿನ ಅಕ್ಕಪಕ್ಕದಲ್ಲೆಲ್ಲ ಕೇಳಿ ನೋಡ್ತಾನೆ. ಅವರು ಆ ರೂಮಿನ ಕಟ್ಟದವರು ಆ ಬೆಂಗಳೂರಲ್ಲಿ ಇರೋದಿಲ್ಲ, ಅವರು ಬೇರೆ ಕಡೆ ಜಾಬ್ ಇದ್ದ ಕಾರಣ ಬೇರೆ ಊರಲ್ಲಿರ್ತಾರೆ. ಇದ್ದ ಕೂಡಲೇ ಆ ಮನೆ ಪಕ್ಕದವರು ಹೇಳ್ತಾರೆ, ಅವ್ರಿಗೆ ಕೇಳಿ ನೋಡ್ತೇವೆ, ಬಾಡಿಗೆ ಕೊಡೋದಿದ್ರೆ ಕೊಡ್ತೇವೆ ಅಂತ ಹೇಳ್ತಾರೆ. ಸರಿ ಕೇಳಿ ನೋಡಿ ಅಂತೇಳಿ ಅವನು ಹೇಳ್ತಾನೆ. ಬಂದ್ಬಿಟ್ಟು ಅವರು ಆ ಮನೆ ಪಕ್ಕದವರು ಕೇಳಿರ್ತಾರೆ. ಕೇಳಿ ಅವನಿಗೆ ಹೇಳ್ತಾರೆ, ಸರಿ ಇದನ್ನ ಬಾಡಿಗೆ ಕೊಡ್ತೇವೆ, ಬಟ್ ರೂಮು ತುಂಬಾ ಗಲೀಜಾಗಿದೆ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಇದು ಖಾಲಿ ಇದ್ದ ಕಾರಣ ಅದಕ್ಕೆ ನೀವೇ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಆಯ್ತು ಸರ್ ಅಂತೇಳಿ ಹೇಳ್ತಾರೆ. ಹೇಳಿದ ಕೂಡಲೇ ಈ ಸುರೇಶು ಮತ್ತೆ ಅವನ ಸ್ನೇಹಿತರಾದವನು ಆ ರೂಮನ್ನು ನೋಡೋದಕ್ಕೆ ಹೋಗ್ತಾರೆ.
ಹೋಗಿ ರೂಮು ಸಹ ತುಂಬ ದೊಡ್ಡದಾಗಿರುತ್ತೆ, ಬಟ್ ತುಂಬ ಗಲೀಜಾಗಿರುತ್ತೆ. ಆದ ಕಾರಣ ಆ ರೂಮನ್ನು ನೋಡಿ ಸರಿ ಆಯಿತು, ನನಗೆ ರೂಮ್ ಇರಲಿ, ನಾವು ಕ್ಲೀನ್ ಮಾಡ್ಕೊಂಡು ಇರ್ತೇವೆ ಅಂತೇಳಿ ಅವ್ರಿಗೆ ಹೇಳ್ತಾರೆ. ಹೇಳಿದ ಕೂಡಲೇ ಆ ಮನೆ ಬಂದ್ಬಿಟ್ಟು ಸುಮಾರು ವರ್ಷಗಳಿಂದ ಖಾಲಿಯಾಗಿರುತ್ತೆ. ಅಂದರೆ ಪಾಳು ಬಿದ್ದು ಬಂಗ್ಲೆ ಥರ ತುಂಬ ವರ್ಷಗಳಿಂದ ಖಾಲಿ ಇದ್ದ ಕಾರಣ ತುಂಬ ಗಲೀಜಾಗಿರುತ್ತೆ. ಸರಿ ಅಂತೇಳಿ ಆ ಬಾಡಿಗೆನೂ ಕೂಡ ತುಂಬ ಕಡಿಮೆ ಇರ್ತದೆ, ಒಂದು ಮೂರು ಸಾವಿರ ಬಾಡಿಗೆ ಇದ್ದ ಕಾರಣ ಸರಿ ಅಂತೇಳಿ ಇವರು ಸುರೇಶ್ ಮತ್ತು ಇವನ ಸ್ನೇಹಿತನಾದವನು ಆ ರೂಮನ್ನು ಇರೋದಕ್ಕೆ ಮುಂದಾಗ್ತಾರೆ. ಒಂದಿನ ಹೋಗಿ ಆ ರೂಮನ್ನು ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡೋದಕ್ಕೆ ಮುಂದಾದ ಕೂಡಲೇ ಆ ರೂಮು ಸುಮಾರು ವರ್ಷಗಳಿಂದ ಖಾಲಿ ಇದ್ದ ಕಾರಣ ತುಂಬ ಗಲೀಜಾಗಿರ್ತದೆ. ಹಾಗೆ ರೂಮನ್ನು ಕ್ಲೀನ್ ಮಾಡ್ತಾ ಕೆಲವೊಂದು ಫೋಟೋಗಳನ್ನು, ಕೆಲವೊಂದು ವಸ್ತುಗಳನ್ನು ಆ ರೂಮಲ್ಲಿ ನೋಡ್ತಾರೆ. ನೋಡ್ಕೇಸಿ ಇದು ಯಾರ್ದೋ ಏನೋ, ಇದನ್ನು ಮುಟ್ಟೋದೋ ಬೇಡ ಅಂತ ವಿಚಾರ ಮಾಡಿ ಎಲ್ಲ ವಸ್ತುಗಳನ್ನು ತಗೊಂಡು ಹಾಗೆ ಸೈಡ್ಗೆ ಹಾಕಿ ಬಿಸಾಡ್ತಾರೆ. ಹಾಗೆ ಒಂದು ಚೆನ್ನಾಗಿರೋ ಚಲೋ ದಿನ ನೋಡಿ ಆ ರೂಮಿಗೆ ಬರೋದಕ್ಕೆ ಮುಂದಾಗ್ತಾರೆ. ಆ ರೂಮಿಂದ ಹಳೆ ರೂಮಿಂದೆಲ್ಲ ಶಿಫ್ಟ್ ಮಾಡ್ಕೊಂಡು ಈ ರೂಮಿಗೆ ಶಿಫ್ಟ್ ಆಗ್ತಾರೆ. ಹಾಗೆ ಪೂಜೆ ಎಲ್ಲ ಮಾಡಿ ಆ ರೂಮಲ್ಲಿ ವಾಸವಿರ್ತಾರೆ. ಹಾಗೆ ಒಂದು ಹತ್ತರಿಂದ ಹದಿನೈದು ದಿನಗಳ ಕಳೀತೆ. ಅವರಿಗೆ ಯಾವುದೇ ರೀತಿಯಾದ ತೊಂದರೆಗಳು ಸಮಸ್ಯೆಗಳಾಗೋದಿಲ್ಲ. ಹಾಗೆ ದಿನಗಳ ಕಳೆದಂತೆ ಸುರೇಶನವನಿಗೆ ಅಲ್ಲಿ ಕೆಲವೊಂದು ಅನುಭವ ಆಗೋದಕ್ಕೆ ಶುರು ಆಗ್ತದೆ. ಅದೇನಪ್ಪ ಅಂದರೆ, ಇವನ ಸ್ನೇಹಿತನಾದವನು ಡ್ಯೂಟಿಗೆ ಹೋಗಿರ್ಬೇಕಾದ್ರೆ ಈ ಸುರೇಶನವನು ಆ ಮನೆಯಲ್ಲಿ ಒಬ್ಬನೇ ಇರ್ತಾನೆ. ಒಬ್ಬನೇ ಇದ್ದ ಕೂಡಲೇ ಅವನಿಗೆ ಸ್ವಲ್ಪ ಭಯ ಆಗೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ಆ ರೂಮಿನ ಸುತ್ತಮುತ್ತಲೆಲ್ಲ ಯಾರೋ ಓಡಾಡೋ ಓಡಾಡ್ತಿರೋ ಹಾಗೆ ಶಬ್ದ ಕೇಳಿ ಬರ್ಸುತ್ತೆ. ಹಾಗೆ ಆ ಬಾಕಲ ಸೈಡಲ್ಲಿ ಒಂದು ಗೆಜ್ಜೆ ನಾದ ಕೇಳಿ ಬರ್ಸುತ್ತೆ. ಹಾಗೆ ಇವನು ಮಲಗಿರ್ಬೇಕಾದ್ರೆ ಹಾಗೆ ಕಣ್ ತೆರೆದು ನೋಡ್ತಾನೆ, ಅಲ್ಲಿ ಯಾರು ಸಹ ಕಾಣ್ತಿರಲ್ಲ. ಹಾಗೆ ಇರ್ಲಿ ಬಿಡು, ಏನೋ ಇರ್ಬೋದು ಅಂತೇಳಿ
ಮಲಗಿರ್ಬೇಕಾದ್ರೆ ಇವನನ್ನ ಯಾರೋ ಕರಿತಾ ಇರೋ ತರ ವಾಯ್ಸ್ ಕೇಳಿ ಬರುತ್ತೆ. ಬಂದ್ಕೂಡ್ಲೆ ಅವನು ಈ ಟೈಮಲ್ಲಿ ಯಾರಪ್ಪ ಅಂತೇಳಿ ಎದ್ದು ಬರ್ತಾನೆ. ಎದ್ದು ಬಂದು ನೋಡ್ತಾನೆ, ಅಲ್ಲಿ ಯಾರು ಸಹ ಕಾಣೋದು ಇಲ್ಲ. ಯಾರು ಇಲ್ಲ ಅಂತೇಳಿ ಹೋಗಿ ವಾಪಸ್ ಮಲಗ್ತಾನೆ. ಮಲಗಿದ ಕೂಡಲೇ ಸ್ವಲ್ಪ ಸಮಯದ ನಂತರ ಆ ಮನೆಯ ಡೋರಿನ ಬಾಕ್ಲು ಇದೇ ರೀತಿಯಾದ ಶಬ್ದ ಕೇಳಿ ಬರುತ್ತೆ. ಯಾರೋ ಡೋರನ್ನು ತಾಕ್ತಾ ಇರೋ ಹಾಗೆ ಕೇಳಿ ಬಂದ ಕೂಡಲೇ ವಾಪಸ್ ಬಂದು ಆ ಬಾಕ್ಲವನ್ನು ತೆರೀತಾನೆ. ತೆರೆದ ಕೂಡಲೇ ಹೊರಗಡೆ ಯಾರು ಕಾಣೋದೇ ಇಲ್ಲ. ಇದೇನಪ್ಪ ಈ ರೀತಿ ಯಾಕೆ ಆಗ್ತಾ ಇದೆ ಅಂತೇಳಿ ಸ್ವಲ್ಪ ಯೋಚನೆ ಮಾಡ್ತಾ ವಾಪಸ್ ಹೋಗ್ತಾನೆ. ವಾಪಸ್ ಹೋಗ್ಬೇಕಾದ್ರೆ ವಿಂಡೋ ಕಡೆ ಇವನ್ ಸ್ವಲ್ಪ ನೆದುರು ಹೋಗುತ್ತೆ. ನೆದುರು ಹೋದ ಕೂಡಲೇ ಆ ವಿಂಡೋ ನೋಡ್ತಾನೆ. ವಿಂಡೋ ಕಿಟಕಿ ಓಪನ್ ಇರ್ತದೆ. ಓಪನ್ ಇದ್ದ ಕೂಡಲೇ ಮುಚ್ಚೋಣ ಅಂತೇಳಿ ಹೋಗ್ತಾನೆ. ಹೋಗ್ತಿರ್ಬೇಕಾದ್ರೆ ಆ ವಿಂಡೋದಿಂದ ಯಾರೋ ಒಂದು ಕಪ್ಪಾದ ಆಕೃತಿ ಪಾಸ್ ಆಗಿರೋ ತರ ಕಾಣ್ಬರುತ್ತೆ. ಕಾಣಿದ ಕೂಡಲೇ ಇವನಿಗೆ ತುಂಬಾ ಹೆದರಿಕೆ ಆಗಿಬಿಡುತ್ತೆ. ಇದೇ ಯಾರಪ್ಪ ಇದು ಅಂತೇಳಿ ಯಾರು ಯಾರು ಅಂತ ಕೇಳ್ಕೊತ ಹೋಗಿ ಆ ವಿಂಡೋವನ್ನು ಕ್ಲೋಸ್ ಮಾಡ್ತಾನೆ. ಕ್ಲೋಸ್ ಮಾಡಿ ವಾಪಸ್ ಬರ್ತಾನೆ. ಬಂದು ಮಲಗೋಣ ಅಂತ ಹೋಗ್ತಾ ಇರ್ತಾನೆ. ಹೋಗ್ತಿರ್ಬೇಕಾದ್ರೆ ಅಡಿಗೆ ಮನೆಯಲ್ಲಿ ಪಾತ್ರೆಗಳು ಸಡನ್ಲಿ ಬಿದ್ದು ಬಿಡ್ತದೆ. ಬಿದ್ದು ಸೌಂಡ್ ಆಗಿಬಿಡುತ್ತೆ. ಇದೇನಪ್ಪ ಇಲ್ಲಿ ಏನು ಸೌಂಡ್ ಸೌಂಡ್ ಅಂತೇಳಿ ಕೇಳಿ ಬಂತ ವಾಪಸ್ ಅಡಿಗೆ ಮನೆಗೆ ಹೋಗ್ತಾನೆ. ಅಡಿಗೆ ಮನೆಗೆ ಹೋಗಿದ್ರೆ ಆ ಅಡಿಗೆ ಮನೆಯಲ್ಲಿ ಯಾವ ಪಾತ್ರೆನೂ ಕೂಡ ಬಿದ್ದಿರಲ್ಲ, ಇದ್ದಿರೋ ಪ್ಲೇಸಲ್ಲೇ ಇರ್ತದೆ. ಸೌಂಡ್ ಮಾತ್ರ ಎಲ್ಲ ಪಾತ್ರೆಗಳು ಕೆಳಗಡೆ ಬಿದ್ದಿರೋ ತರ ಕೇಳಿ ಬಂದಿರುತ್ತೆ. ಇದೇನಾಯ್ತು, ಎಲ್ಲ ಪಾತ್ರೆಗಳು ಅಷ್ಟೇ ಇದಾವೆ, ಸೌಂಡ್ ಬೇರೆ ಹೀಗೆ ಆಯ್ತು ಅಂತೇಳಿ ತುಂಬಾ ಹೆದರಿ ಬಿಡ್ತಾನೆ. ಹೆದರಿದ ಕೂಡಲೇ ಹೆದರ್ಕೋತಾನೆ, ವಾಪಸ್ ಹೋಗಿ ಮಲ್ಕೋತಾನೆ. ಮಲಗಿರ್ಬೇಕಾದ್ರೆ ಅವನ ಪಕ್ಕದಲ್ಲಿ ಇವನಿಗೆ ಒಂದು ಯಾರೋ ಮಲಗಿ ಅವನನ್ನು ಕರಿತಾ ಇರೋ ಥರ ಸೌಂಡ್ ಕೇಳಿಸುತ್ತೆ. ನಾನಿಲ್ಲಿ ಒಬ್ಬನೇ ಮಲಗಿರೋದು ಯಾರು ಅಂತೇಳಿ ವಾಪಸ್ ತಿರುಗಿ ನೋಡ್ತಾನೆ. ಅವನ ಪಕ್ಕದಲ್ಲಿ ಯಾರೂ ಇರೋದಿಲ್ಲ. ಇದೇ ಥರನಾಗಿ ಆ ರಾತ್ರಿ ತುಂಬ ಹೆದರಿ ಬಿಡ್ತಾನೆ. ಹೆದರ್ಕೊಳ್ಳಿ ಹಗಲಿಗಾಗಿ ಬೆಳಗಾಗುತ್ತೆ. ಬೆಳಗಾದ ಕೂಡಲೇ ಅವನ ಸ್ನೇಹಿತ ಬರ್ತಾನೆ. ಇವನಿಗೆ ತುಂಬ ಭಯಪಟ್ಬಿಟ್ಟಿರ್ತಾನೆ. ಯಾಕಂದರೆ ರಾತ್ರಿಯಾದ ಅನುಭವ ಅವನಿಗೆ ತುಂಬ ಹೆದರಿಕೆ ಬಂದ ಕಾರಣ ತುಂಬ ಮತ್ತು ಜ್ವರ ಬೇರೆ ಬಂದಿರುತ್ತೆ. ಇವನ ಸ್ನೇಹಿತ ಬಂದು ಅವನು ಮುಟ್ಟಿ ನೋಡ್ತಾನೆ. ನೋಡಿದ ಕೂಡಲೇ ಜ್ವರ ಬಂದಿರುತ್ತೆ. ಯಾಕೋ ಏನಾಯ್ತು ಏನಾಯ್ತು ಅಂದ್ಕೂಡಲೇ ಇವನಿಗೆ ಇವನಿಗೆ ಆದಂಥ ಘಟನೆಗಳೆಲ್ಲ ಆ ಸ್ನೇಹಿತನ ಹತ್ರ ಶೇರ್ ಮಾಡ್ಕೋತಾನೆ. ಶೇರ್ ಮಾಡ್ಕೊಂಡ್ಕೊಳ್ಳೆ ಸರಿ ಮೊದಲು ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಬಾ ಅಂಥೇಳಿ ಇವನು ಹಾಸ್ಪಿಟ್ಲಿಗೆ ಹೋಗಿ ಆ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ವಾಪಸ್ ಬರ್ತಾರೆ. ಬಂದ ಕೂಡಲೇ ಮನೆಯಲ್ಲಿರ್ತಾರೆ. ಮನೆಯಲ್ಲಿದ್ದು ಈ ಸ್ನೇಹಿತನಾದವನು ಅಕ್ಕಪಕ್ಕದೆಲ್ಲ ಸ್ವಲ್ಪ ವಿಚಾರಿಸ್ತಾನೆ. ಪಕ್ಕದ ಮನೆಯಲ್ಲೆಲ್ಲ ವಿಚಾರಿಸಿದ ಕೂಡಲೇ ಆ ಪಕ್ಕದ ಮನೆಯವರು ಹೇಳ್ತಾರೆ, ಅಂದರೆ ಸ್ವಲ್ಪ ದೂರದಲ್ಲಿದ್ದ ಮನೆಯವರು, ಹೌದು ಆ ಮನೆ ತುಂಬ ದಿನಗಳಿಂದ ಖಾಲಿಯಾಗಿ ಬಿದ್ದಿದೆ. ಯಾಕಂದರೆ ಆ ಮನೆಯಲ್ಲಿ ಆ ರೂಮಿನ ಓನರ್ನ ಹೆಂಡತಿ ಸುಸೈಡ್ ಮಾಡಿಕೊಂಡು ಫ್ಯಾನಿಗೆ ನೇಣು ಹಾಕೊಂಡು ಸತ್ತಿರ್ತಾಳೆ. ಅದು ವಿಷಯ ನಿಮಗೆ ಹೇಳಿದ್ರೆ ಎಲ್ಲಿ ಭಯ ಪಡ್ತೀರಾ ಅಂತೇಳಿ ನಾವು ಸ್ಟಾರ್ಟಿಂಗಲ್ಲಿ ಬಂದಾಗ ಹೇಳಿಲ್ಲ. ಆ ಸತ್ತ ಹೆಂಗಸನೇ ಆ ಮನೆಯಲ್ಲಿ ಪ್ರೇತವಾಗಿ ಸುತ್ತಾಡ್ತಾ ಇದ್ದಾಳೆ ಅಂತೇಳಿ ಈ ಮನೆಯ ಓನರು ಈ ಮನೆಯನ್ನು ಖಾಲಿ ಮಾಡ್ಕೊಂಡು ಹೋಗಿರ್ತಾನೆ. ಆದ ಕಾರಣ ಈ ಮನೆ ತುಂಬ ದಿನಗಳಿಂದ ಖಾಲಿಯಾಗಿ ಬಿದ್ದಿದೆ ಅಂತ ಹೇಳ್ಕೊಳ್ಳಿ ಅವರಿಬ್ಬರು ಸ್ನೇಹಿತರು ತುಂಬ ಭಯ ಪಟ್ಬಿಡ್ತಾರೆ. ಆ ಸ್ನೇಹಿತರು ಈ ಮನೆಯ ಸವಾಸನೆ ಬೇಡಪ್ಪ ಅಂತೇಳಿ ಸಡನ್ಲಿ ಆ ಮನೆಯನ್ನು ಖಾಲಿ ಮಾಡ್ಕೊಂಡು ಬಿಟ್ಟು ಹೋಗ್ಬಿಡ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಯಾವುದೇ ಬಾಡಿಗೆ ಮನೆಯನ್ನು ಹಿಡಿಬೇಕಾದ್ರೆ ಹಿಂದ ಮುಂದ ವಿಚಾರಿಸಿ ನೋಡಿ ಹಿಡಿಬೇಕಂತೇಳಿ ಹೇಳ್ತೀನಿ ಸ್ನೇಹಿತರೆ. ಬೆಂಗಳೂರಲ್ಲಿ ಈ ಥರ ಘಟನೆಗಳು ತುಂಬ ಆಗಿ ಹೋಗಿವೆ. ಈ ಸ್ಟೋರಿ ನಿಮಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಗುಡ್ ಬೈ ಸ್ನೇಹಿತರೆ.